ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಫೈನಲಿ ಎಲ್ಲ ಕೂಡ ಉಲ್ಟಂ ಪಲ್ಟ ಆಗ್ತದೆ. ಈ ಕಡೆ ತಾಂಡವ್ ಧನ್ಯನ ಕರ್ಕೊಂಡು ಬಂದರೆ ಇಲ್ಲಿ ಧನ್ಯ ಏನು ಮಾಡ್ತಾರೆ, ಈ ಕಡೆ ಭಾಗ್ಯ ತನ್ನ ಮಕ್ಕಳು ಹೊಟ್ಟೆ ಹಸ್ಕೊಂಡಿದ್ದಾರೆ ಅಂತ ನಿಜವಾಗ್ಲೂ ಏನಾದರೂ ಮಾಡಿ ತರ್ತಾರ? ಸ್ಟವ್ವೇ ಇಲ್ಲದೆ ಅಡುಗೆ ಮಾಡೋದು ಹೇಗೆ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಒಂದು ಸೊಲ್ಯೂಷನ್ ಕೊಡ್ತಾಳೆ. Because ಇಲ್ಲಿ ತಾಂಡವ್ಗೆ ತಲೆ ಕೆಟ್ಟೋಗುತ್ತೆ. ಯಾವಾಗ ಅಮ್ಮ ಹಬ್ಬದಂದು ತೋರಣ ಕಟ್ಟೋದ್ರಲ್ಲೂ ಎರಡು ಮನೆ ಭಾಗ ಮಾಡಿ ಮಾತಾಡ್ಬಿಟ್ರು. ಇಲ್ಲಿ ಅಮ್ಮನ ಮಾತುಗಳು ಅತಿ ಆಯಿತು, ನೋವಾಯಿತು, ಎಲ್ಲವನ್ನ ಕೂಡ ತಾಂಡವ್ ಶ್ರೇಷ್ಠ ಬಳಿ ಹೇಳ್ಕೊತಾನೆ. ಇದರಿಂದಾಗಿ ಶ್ರೇಷ್ಠ ಒಂದು ಸೊಲ್ಯೂಷನ್ ಕೊಡ್ತಾಳೆ. ಈ ರೀತಿ ಯೂಟ್ಯೂಬ್ ಇದ್ದಾರೆ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಮಿಲಿಯನ್ಸ್ ಫಾಲೋವರ್ಸ್ ಇದ್ದಾರೆ, ಜೊತೆಗೆ ಅವರು ಸಂಸಾರ ಕೂಡ ಒಂದು ಮಾಡ್ತಾರೆ ಅಂತ. ಅದನ್ನು ಕೇಳಿಸ್ಕೊಂಡೆ ಅದನ್ನು ತಿಳ್ಕೊಂಡು ಅವ್ರ ಮನೆಗೆ ಹೋಗೇ ಬಿಡ್ತಾನೆ. ನಿಮ್ಮ ಫ್ಯಾನ್ ನಾನು, ನನ್ನ ಫ್ರೆಂಡ್ ಹೇಳಿದರು, ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರೋ, ಜೊತೆಗೆ ಸಂಸಾರ ಸರಿ ಮಾಡ್ತೀರಾ ಅಂತ ನನ್ನ ಫ್ರೆಂಡ್ ಹೇಳಿದರು. ನನ್ನ ಸಂಸಾರ ಹಾಳಾಗ್ಬಿಟ್ಟಿದೆ, ಹಬ್ಬದಲ್ಲೂ ನನಗೆ ನೆಮ್ಮದಿ ಇಲ್ಲ, ನನ್ನ ಮನೆ ಎರಡು ಭಾಗ ಆಗಿದೆ, ನನ್ನ ಹೆಂಡತಿ ಸರಿ ಇಲ್ಲ, ಆಸ್ತಿ ಹೊಡಿಬೇಕು ಅಂತ ನಾಟಕ ಮಾಡ್ತಾ ನನ್ನ ಅಪ್ಪ ಅಮ್ಮನ ಬುಟ್ಟಿಗೆ ಹಾಕ್ಕೊಂಡು ನನ್ನ ಮಕ್ಕಳನ್ನ ನನ್ನಿಂದ ತನ್ನ ಹತ್ರ ಸೆಳ್ಕೊಂಬಿಟ್ಟಿದ್ದಾಳೆ. ದಯವಿಟ್ಟು ನನ್ನ ಹೆಂಡತಿ ಎಂತವಳು ಅಂತ ನನ್ನ ಅಪ್ಪ ಅಮ್ಮಂಗೆ ಗೊತ್ತು ಮಾಡಿ ಅವರಿಂದ ಅವರನ್ನು ಕಾಪಾಡಬೇಕು, ನನ್ನ ಸಂಸಾರ ಉಳಿಸ್ಬೇಕು ಅಂತ ಹೇಳ್ತಾರೆ. ಅಯ್ಯೋ ಅದರಲ್ಲೇನಿದೆ ದೊಡ್ಡ ಕೆಲಸ, ತುಂಬ ಈಸಿಯಾಗಿ ಮಾಡಿಬಿಡ್ತೀನಿ, ಬಟ್ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟು ಬೇಕಿದ್ರೂ ಕೊಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಬೆಳ್ಳಂ ಬೆಳಗ್ಗೆನೆ ಕೇಸರಿಬಾತ್ ಉಪ್ಪಿಟ್ಟನ್ನು ಹಬ್ಬಕ್ಕೋಸ್ಕರ ಮಾಡಿರ್ತಾರೆ ಭಾಗ್ಯ. ಆದರೆ ಇಲ್ಲಿ ಗುಂಡಣ್ಣ ಹೊಟ್ಟೆ ಹಸುವು ಅಂತ ಅಂದ್ಕೊಂಡಿದ್ದೆ ಕೇಸರಿಬಾತ್ ಉಪ್ಪಿಟ್ಟನ್ನು ಚೆಲ್ಬಿಡ್ತಾನೆ. ಇದರಿಂದ ಏನು ಮಾಡಿಬಿಟ್ಟೆ ಗುಂಡಣ್ಣ ನೀನು ಅಂತ ಪ್ರೀತಿಯಿಂದ ಇನ್ನು ಮುಂದೆ ಈ ರೀತಿ ಮಾಡಬೇಡ ಅಂತ ಬುದ್ಧಿ ಹೇಳ್ತಾರೆ. ಬಟ್ ಏನು ಮಾಡೋದು, ಅಷ್ಟರಲ್ಲಿ ಈ ಕಡೆ ಧನ್ಯ ಬರ್ತಾಳೆ. ಏನು ಕೇಸರಿಬಾತ್ ಉಪ್ಪಿಟ್ಟ ಸರಿಯಾಗೇ ಮಾಡಿದ್ಯಾ ಪುಟ್ಟ ನೀನು, ಯಾರಾದರೂ ಇದನ್ನು ಮಾಡ್ತಾರಾ ಹಬ್ಬದಲ್ಲಿ? ಹೋಳಿಗೆ ಊಟ ಮಾಡೋ ಬದಲು ಈ ರೀತಿ ಯೋ ಅಪ್ಪ ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಯಾರೀ ನೀವು? ಆಗಿಂದ ನೋಡ್ತಿದ್ದೀವಿ, ಪದೇ ಪದೇ ನಮ್ಮ ವಿಷಯಕ್ಕೆ ಬರ್ತಿದ್ರ, ಏನಾಗಬೇಕು ನಿಮಗೆ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ತಾನು ಕರ್ಕೊಂಡು ಬಂದಿರೋದು ಹಾಗೆ ಹೀಗೆ ಜಬರ್ದಸ್ತಾಗಿ ಅಡುಗೆ ಮಾಡ್ತಾರೆ ಅಂತ ಹೇಳ್ತಿದ್ರು. ಹೋ ಅಡುಗೆ ಮಾಡೋ ಕರ್ಕೊಂಡು ಬಂದಿದ್ಯಾ, ಅಡುಗೆ ಅವಳ ಇವಳು ಅಂತ ಎಲ್ಲ ಮಾತಾಡ್ತಿದ್ದಾರೆ. ನನಗೆ ಮಿಲಿಯನ್ಸ್ ಫಾಲೋವರ್ಸ್ ಇದ್ದಾರೆ ಗೊತ್ತಾ ಅಂತ ಧನ್ಯ ಹೇಳ್ತಿದ್ರೆ, ಎಷ್ಟಾದರೂ ಇರಲಿ ನನಗೇನಾಗಬೇಕು, ಏನು ಅಡುಗೆ ಮಾಡ್ತೀಯ, ನನ್ನ ಸೊಸೆಗಿಂತ ಅಡುಗೆ ಮಾಡ್ತೀಯ ನೀನು? ಅವತ್ತು ನೋಡಿದ್ರೆ ಮೂವತ್ತೈದು ಸಾವಿರ ಕೊಟ್ಟು ಕೆಲಸದವ್ರನ್ನ ಕರ್ಕೊಂಡು ಬಂದಿದ್ದೆ, ಇವ್ರಿಗೆ ಎಷ್ಟು ಕೊಟ್ಟು ಕರ್ಕೊಂಡು ಬಂದಿದ್ಯಾ ಅಂದಾಗ ಒಂದು ಗಂಟೆಗೆ ಐವತ್ತು ಅಂತದಾಗೆ ಎಲ್ಲರೂ ಕೂಡ ಹುಬ್ಬೇರ್ಬಿಡ್ತಾರೆ, ಒಂದು ಗಂಟೆಗೆ ಐವತ್ತ ಅಂತ. ನಂತರ ಈ ಕಡೆ ಕುಸುಮ ಮತ್ತು ಧನ್ಯ ನಡುವೆ ಚುಟಾಪಟಿ ಶುರುವಾಗುತ್ತೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಅತ್ತೆ ಏನು ಮಾತಾಡ್ತಿದ್ರ, ದಯವಿಟ್ಟು ಸುಮ್ಮನಿರಿ, ಹಬ್ಬದಲ್ಲಿ ಇದೆಲ್ಲ ಬೇಕಾ ಅಂತ ತಡೀತಿದ್ರೆ ಈ ಕಡೆ ತಾಂಡವಂತೂ ನೋಡ್ತಾರೆ. ಇವತ್ತು ಯಾವುದೇ ಕಾರಣಕ್ಕೂ ನಿಮ್ಗೊಲೆ ಕೊಡೋದಿಲ್ಲ ಮಕ್ಕಳ, ನೀವು ಹಸ್ಕೊಂಡಿರ್ಬೇಕಷ್ಟೆ. ಯಾಕಂದರೆ ಎರಡು ಗಂಟೆ ತನಕ ಅಡುಗೆ ಮನೆ ನಂದು, ಆಮೇಲೆ ನಿಮ್ಮದು, ಆಮೇಲೆ ಅಷ್ಟೇ ನಿಮ್ಮ ಹೊಟ್ಟೆ, ಅಲ್ಲಿ ತನಕ ಹಸ್ಕೊಂಡು ಸಾಯಿರಿ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಧನ್ಯಗೆ ಗೊತ್ತಾಗುತ್ತೆ ಯಾವ ತಂದೆ ಆದರೂ ಈ ರೀತಿ ಮಾತಾಡ್ತಾರ ಅಂತ.
ನಂತರ ಈ ಕಡೆ ಈ ಮನೆ ಖಂಡಿತ ಪ್ರಾಬ್ಲಮ್ ಇದೆ, ಸರಿ ಮಾಡೇ ಮಾಡ್ತೀನಿ, ಆ ಆ್ಯಟಿಟ್ಯೂಡ್ ಮುಖಾಂತರ ಎಲ್ಲವನ್ನ ಕೂಡ ಗಮನಿಸ್ತಿದ್ದೀನಿ ನಾನು ಅಂತ ತಾಂಡವ್ಗೆ ಮುಟ್ ನೋಡ್ಕೊಳ್ಳಾಗೆ ಹೇಳ್ತಾರೆ. ನಂತರ ಈ ಕಡೆ ಮಕ್ಕಳೆಲ್ಲ ಹಸ್ಕೊಂಡಿದ್ರೆ ಈ ಕಡೆ ಭಾಗ್ಯ ಏನೂ ಯೋಚನೆ ಮಾಡಬೇಡಿ, ನನ್ನ ಮಕ್ಳಿಗೆ ಹೊಟ್ಟೆ ತುಂಬಿಸ್ದೆ ನಾನು ಇರೋದಿಲ್ಲ, ಯಾವ ತಾಯಿಯೂ ತನ್ನ ಮಕ್ಕಳನ್ನ ಹಸ್ಕೊಂಡಿರೋದಕ್ಕೆ ಬಿಡೋದಿಲ್ಲ, ಖಂಡಿತ ಏನಾದರೂ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಲೆ ಇಲ್ವಲ್ಲ ಏನು ಮಾಡ್ತೀಯ ಅಂದಾಗ ಸ್ಟವ್ ಇಟ್ಕೊಂಡೇ ಮೊದಲು ಅಡುಗೆ ಮಾಡ್ತಿದ್ವ, ಸ್ಟವ್ ಅಲ್ಲದೆ ಕೂಡ ಅಡುಗೆ ಮಾಡ್ತಿದ್ವಿ ಅಲ್ವಾ, ನಾನು ಸ್ಟವ್ ಇಲ್ದೇ ನನಗೆ ಹೇಗೆ ಮಾಡಬೇಕು ಅಂತ ಗೊತ್ತು, ಮೊದಲೆಲ್ಲ ಮಾಡೋರಿಗೆ ನಮಗೆ ಗೊತ್ತಿಲ್ವಾ ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ಆದರೆ ಇಲ್ಲಿ ಮಕ್ಳುಗಳು ಮಾತ್ರ ಹೊಟ್ಟೆ ಹಸಿವು ಅಂತ ತಡ್ಕೊಳ್ಳೋಕ್ಕಾಗದೆ ಕಣ್ಣೀರು ಹಾಕ್ತಿದ್ರೆ ಸುನಂದವ್ರಂತೂ ಅಯ್ಯೋ ಮಕ್ಕಳು ಪರಿಸ್ಥಿತಿನ ನೋಡೋಕ್ಕಾಗ್ತಾ ಇಲ್ಲ, ಎಷ್ಟು ಹೊಟ್ಟೆ ಹಸ್ಕೊಂಡು ನರಳಾಡ್ತಿದ್ದಾವೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಮಕ್ಕಳ ಮನಸ್ಸನ್ನು ಊಟದಿಂದ ಕನ್ವರ್ಟ್ ಮಾಡೋಕೆ ಏನೇನೋ ಮಾತಾಡ್ತಿದ್ದಾರೆ ಪೂಜಾ ಮತ್ತು ಇಲ್ಲಿ ಕುಸುಮ ಆಂಟಿ. ಬಟ್ ಯಾವುದೂ ಕೂಡ ವರ್ಕೌಟ್ ಆಗ್ತಿಲ್ಲ, because ಮಕ್ಳುಗಳಿಗೆ ತುಂಬಾ ಹೊಟ್ಟೆ ಹಸಿವಾಗ್ತಿದೆ. ನಂತರ ಇಲ್ಲಿ ತಾಂಡವ್ ಬಂದಿದೆ. ನೋಡಿ ಮಕ್ಕಳ, ಎಲ್ಲ ರೀತಿಯ ಅಡುಗೆ ಆಯಿತು, ನಿಮ್ಮ ಅಮ್ಮನ ನೆಚ್ಕೊಂಡಿದ್ರೆ ಆಲ್ರೆಡಿ ಹನ್ನೆರಡು ಗಂಟೆ, ನಿಮಗೆ ಖಂಡಿತ ಊಟ ಸಿಗಲ್ಲ, ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ ನನ್ನ ಹತ್ರ ಬಂದುಬಿಡಿ, ನಿಮ್ಮ ಫೇವ್ರೇಟ್ ಎಲ್ಲನೂ ಕೂಡ ಮಾಡಿದ್ದೀನಿ, ಪಾಯಸ ಒಬ್ಬಟ್ಟು ಎಲ್ಲ ಮತ್ತು ಪಾಲಕ್ ಪನ್ನೀರು ಚಪಾತಿ ನಿಮಗೋಸ್ಕರನೇ ಮಾಡಿದ್ದೀನಿ, ಏನೂ ಮಾಡಬೇಕಾಗಿಲ್ಲ, ಈ ಒಂದು ಲೈನ್ ದಾಟಿ ಬಂದುಬಿಟ್ರೆ ಎಲ್ಲ ಕೂಡ ನಿಮಗೆ ಸಿಕ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಮಕ್ಕಳು ಹೋಗ್ಬಿಡ್ಬೋದೇನೋ ಅಂತ ಅಂದ್ಕೊಂಡು ಎಲ್ಲರೂ ಕೂಡ ಭಯ ಪಡ್ತಿದ್ರೆ ಈ ಕಡೆ ಮಕ್ಕಳು ಕೂಡ ಲೈನ್ ತನಕ ಹೋಗ್ತವೆ. ದಾಟ್ಬಿಡಿ ಮಕ್ಕಳ, ಇದೊಂದು ದಾಟ್ಬಿಟ್ರೆ ಮುಗೀತು, ನಿಮಗೆಲ್ಲ ಕೂಡ ಸಿಗ್ಬಿಡುತ್ತೆ, ಬನ್ನಿ ಮಕ್ಕಳ ಅಪ್ಪನ ಹತ್ರಕ್ಕೆ ಅಂತ ಹೇಳ್ತಿದ್ದಾರೆ. ಇಲ್ಲ ಕಿಲ್ಲ ಕಿಲ್ಲ ನಾವು ಬರೋಕ್ಕಿಲ್ಲ ಅಂತ ಹೇಳೋದ್ರ ಮುಖಾಂತರ ಬೇಕು ಅಂದರೆ ನೀನೇ ಲೈನ್ ದಾಟ್ ಬಾ, ನಾವಂತೂ ಬರೋದಿಲ್ಲ, ನಮ್ಮ ಅಮ್ಮಂಗೋಸ್ಕರ ನಾವು ನಮ್ಮ ಫೇವ್ರೇಟ್ಸ್ನ ಬೇಕಿದ್ರೆ ತ್ಯಾಗ ಮಾಡ್ತೀವಿ, ಆದರೆ ಯಾವುದೇ ಕಾರಣಕ್ಕೂ ಲೈನ್ ದಾಟಂತೂ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತದೆ ಈ ಕಡೆ ತಾಂಡವ್ಗೆ. ನಂತರ ಏನಾದರೂ ಮಾಡ್ಕೊಳ್ಳಿ, ಹಸ್ಕೊಂಡಾದರೂ ಸಾಯಿರಿ, ಬನ್ನಿ ಅಂತ ಹೇಳಿದ್ರೆ ಇಷ್ಟೆಲ್ಲ ಮೊಂಡಾಟ ಮಾಡ್ತೀರಾ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಒಳ್ಳೆ ಕೆಲಸ ಮಾಡಿದ್ರಿ ಮಕ್ಕಳ, ಅದರಲ್ಲೂ ಕೂಡ ನಿಮ್ಮ ಅಪ್ಪಂಗೆ ನೀನೇ ಲೈನ್ ದಾಟಿ ಬರಬೇಕು ಅಂತ ಹೇಳಿದ್ರಲ್ಲ, ಅದಂತೂ ಸಖತ್ತಾಗಿತ್ತು. ಯಾವುದೇ ಕಾರಣಕ್ಕೂ ಹೋಗಬಾರ್ದು, ಅವನೇ ಲೈನ್ ದಾಟಿ ಬರಬೇಕು, ಆ ರೀತಿ ಆಗಬೇಕು ಅಂತ ಹೇಳ್ತಾರೆ. ಖಂಡಿತ ಅಜ್ಜಿ ಅದೇ ರೀತಿ ಆಗತ್ತೆ, ನಾವಂತೂ ಹೋಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಎಲ್ರಿಗೂ ಖುಷಿ ಆಗತ್ತೆ. ಬಟ್ ಇನ್ನೂ ಕೂಡ ಭಾಗ್ಯ ಬಂದಿಲ್ಲ. ಆ ಕಡೆ ತಾಂಡವ್ ಎಲ್ಲ ರೀತಿಯ ಊಟನ ಪ್ರಿಪೇರ್ ಮಾಡಿ ಒಬ್ಬನೇ ಗಡತ್ತಾಗಿ ತಿನ್ನೋಕೆ ರೆಡಿ ಆಗ್ತದೆ. ಹಾಗಾದರೆ ಏನಪ್ಪ ಆಗತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಈ ಕಡೆ ಭಾಗ್ಯ ಬಂದು ತನ್ನ ಮಕ್ಕಳ ಹೊಟ್ಟೆ ತುಂಬಿಸದ್ದು ಆಯಿತು. ನಂತರ ಈ ಕಡೆ ತಾಂಡವಂತೂ ಶ್ರೇಷ್ಠ ಜೊತೆ ಫೋನಲ್ಲಿ ಮಾತಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಅವಳಿಗೆ ಡಿವೋರ್ಸ್ ಕೊಡೋ ತನಕ ಬಿಡೋದಿಲ್ಲ, ಇನ್ನೊಂದು ಡಿವೋರ್ಸ್ ನೋಟಿಸ್ ಕೂಡ ಕಳಿಸ್ತೀನಿ ಅಂತಿದ್ದಾರೆ. ಸರಿಯಾಗಿ ಹಾಗೆ ಮಾಡು ತಾಂಡವ್ ಅಂತ ಶ್ರೇಷ್ಠ ಹೇಳ್ತಿದ್ರೆ ಇದನ್ನು ಕೇಳಿಸ್ಕೊಂಡು ಏನು ಮಾತಾಡ್ತಿದ್ಯಾ, ಡಿವೋರ್ಸ್ ನೋಟಿಸ್ ಕಳಿಸ್ತೀಯಾ ಅಂತ ಧನ್ಯ ಕೇಳ್ತಿದ್ರೆ, ನಿಮಗೆಲ್ಲ ಅದು ಎಲ್ಲ ಕಟ್ಕೊಂಡು ಏನಾಗಬೇಕು? ನಿಮ್ಮ ಕೆಲಸ ಬಂದಿರೋದು ಅಡುಗೆ ಮಾಡೋಕೆ, ನಾನು ನಿಮ್ಮನ್ನು ಕರೆದಿರೋದು ದುಡ್ಡು ಕೊಟ್ಟು ಅದಕ್ಕೆ ಹೊರತು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ನೀವು ಪ್ರಶ್ನೆ ಕೇಳಿ ಅಂತಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನೀನು ಹೇಳಿದ ಸುಳ್ಳ? ಹಾಗಿದ್ರೆ ನೀನೇ ಡಿವೋರ್ಸ್ ಕೊಡೋಕೆ ಹೋಗ್ತಿದ್ಯಾ? ನೀನೇ ಹೇಳಿದ್ದೇನು ಅಂತದಾಗೆ ಈ ಕಡೆ ನನ್ ಆಫ್ your business ಅಂತ ಹೇಳ್ಬಿಡ್ತಾರೆ. ಈ ಕಡೆ ಧನ್ಯಾಗೆ ತಲೆ ಕೆಟ್ಟೋಗುತ್ತೆ. ಅಷ್ಟ್ರಲ್ಲಿ ಭಾಗ್ಯ ಬರ್ತಾರೆ. ಮೇಡಮ್, ನನ್ನ ಗಂಡ ಅವರು ಊಟ ಮಾಡಿದ್ರೆ ಅವ್ರಿಗೆ ಉಪ್ಪು ಖಾರ ಹುಳಿ ಸ್ವಲ್ಪ ಜಾಸ್ತಿ ಆದರೆ ಗ್ಯಾಸ್ಟ್ರೈಟಿಕ್ಸ್ ಆಗುತ್ತೆ ಅಂತ ತಿಳಿಸ್ತಿದ್ದಾಳೆ. ನಂತರ ಈ ಕಡೆ ಇದನ್ನೆಲ್ಲ ಯಾಕೆ ಕೇಳ್ತಿದ್ಯಾ ಅಂದಾಗ, ನೀವು ಅಡುಗೆ ಮಾಡೋಕೆ ಬಂದಿರೋದಲ್ವಾ, ಅದಕ್ಕೆ ಆಮೇಲೆ ಹೊಟ್ಟೆ ನೋವು ಅಂತ ಒದ್ದಾಡ್ತಾರೆ ಮೇಡಮ್ ಅಂತ ಹೇಳ್ತಿದ್ರೆ, ಗಂಡ ಆ ರೀತಿ ಮಾತಾಡಿದ್ರು ಕೂಡ ಹೆಂಡತಿ ಇಷ್ಟು ಕಾಳಜಿ ಮಾಡ್ತಿದ್ದಾಳೆ, ಹಾಗಿದ್ರೆ ಇಲ್ಲಿ ನಡೀತಿರೋದು ಏನಪ್ಪ ಅಂತ ತಲೆ ಕೆಟ್ಟೋಗುತ್ತೆ. ಅಷ್ಟ್ರಲ್ಲಿ ಗೊಂಡ ತನ್ವಿ ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ರ ಪುಟಾಣಿಗಳ, ಬನ್ನಿ ಅಂದಾಗ, ನಿಮ್ಮ ಜೊತೆ ನಾವು ಯಾಕೆ ಮಾತಾಡಬೇಕು, ನಮ್ಮ ಅಪ್ಪಂಗೆ ಸಹಾಯ ಮಾಡಿ ಮನೆ ಹೊಡಿಯೋಕೆ ಬಂದಿರೋದಲ್ವ ನೀವು ಅಂತಿದ್ದಾಗೆ, ನನಗೆ ಸ್ವಲ್ಪ ಮಕ್ಕಳು ನಿಜ ಹೇಳ್ತಾರೆ ಅಂತ ಹೇಳ್ತಾರೆ. ಏನಾಗ್ತದೆ ಅಂತ ಇಲ್ಲಿ ಹೇಳ್ತೀರಾ? ಇಲ್ಲಿ ಯಾಕೆ ನೀವು ನಿಮ್ಮಪ್ಪನ ದೂರ ಇಟ್ಟಿರೋದು ಅಂತ ಕೇಳ್ತಿದ್ರೆ, ನಮ್ಮಪ್ಪ ಡಿವೋರ್ಸ್ ಕೊಡ್ತೀನಿ ಅಂತ ನಮ್ಮಮ್ಮಂಗೆ ಹೇಳ್ತಿದ್ದಾರೆ. ನಮ್ಮಮ್ಮ ತುಂಬಾ ಒಳ್ಳೆಯವರು, ಆದರೆ ಪಪ್ಪನೇ ಸರಿ ಇಲ್ಲ ಅಂತ ಮಕ್ಕಳು ಹೇಳ್ತಾರೆ. ಇದರಿಂದಾಗಿ ಗೊತ್ತಾಗ್ಬಿಡುತ್ತೆ ಧನ್ಯಾಗೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ. ಫೈನಲಿ ಪಾಠ ಕಲ್ಸೋಕೆ ನಿಂತ್ಕೋತಾರೆ. ರೂಪಾ ಕಲಿಸೋ ಪಾಠಕ್ಕೆ ತಾಂಡವ್ ಮುಗೀತು ಕತೆ. ಹಾಗಿದ್ರೆ ಬ್ಯಾಟಿಂಗ್ ಶುರು ಮಾಡೇ ಬಿಟ್ರ ಈ ಕಡೆ ಧನ್ಯ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.